ಯಾರು ಸಂಸ್ಥೆ ಕಾಲು ಮಾಡಿ
ಮತ್ತೇನ್ರಿ ನಾಗೇಶ್ವರ, ಆರಾಮಿದ್ರನ?
ಆರಾಮ್ ರೀ.
ಏನು ರೈತರು ಬಾಳೆ ಏನು ಇದಾಗೈತಿ?
ಅಲ್ರಿ, ರೈತರು ರೈತರು ಹೇಳ್ತೀರಿ, ರೈತರು ಈಗ ಸ್ಟ್ರೈಕ್ ಕುಂತಾರ, ಪಾಪ ಅವ್ರಿಗೆ ಇದಾಗ್ಲಿ ಅಂತೇಳಿ.
ಹ್ಞೂ.
ರೈತರು ಏ ಈ ಈ ವರ್ಷರ ಹೆಚ್ಚಾಗಿ ಮೆಕ್ಕೆಜೋಳ ಅನ್ರಿ, ಗೊಂಜಾಳ ಅನ್ರಿ ಬೆಳೆದಾರ. ಅದಕ್ಕೆ ಎಲ್ಲ ಗೊಬ್ಬರ ಬೀಜ ಎಲ್ಲ ಹಾಕಿ ದುಡಿಮೆ ಗಿಡಿಮೆ ಮಾಡಿ ಈ ಗೊಂಜಾಳ ಕೀಳ್ಬೇಕಂತಂದ್ರೆ ಮಳೆ ಹೊಡ್ತಾತ ಅವ್ರಿಗೆ. ತಿಂಗ್ಳು ದೇಡ್ ತಿಂಗಳು ಲೇಟ್ ಆತು. ಈಗ ಲೇಟಾಗಿ ಕೀಳ್ಬೇಕು ಅಂತಂದ್ರೆ, ಮಾರ್ಬೇಕಂದ್ರೆ ಅವ್ರಿಗೆ ಇದು ಗೊ- ಬೆಂಬಲ ಬೆಲೆ ಇಲ್ಲ, ಇದು ರೇಟ ಇಲ್ಲ. ಮುಂದೆ ಹೆಂಗೆ ಮಾಡ್ಬೇಕು? ಅವ್ರ ಇದ್ರಾಗ ಅವ್ರು ಕಷ್ಟದಾಗ ಅದಾರ. ಕಷ್ಟದಾಗ ಅದಾರ ಅಂತೇಳಿ ಮೊನ್ನೆ ಹದಿನೈದು ದಿನದಿಂದ ಈಗಿನವರೆಗೂ ಸ್ಟ್ರೈಕ್ ಕುಂತಾರ. ಸ್ಟ್ರೈಕ್ ಕುಂತಾರ, ಅವ್ರಿಗೆ ಯಾರು ಬೆಂಬಲ ಕೊಡಾಕ್ತಾ ಇರಲಿಲ್ಲ. ಮೊನ್ನೆ ಮೊನ್ನೆ ಅಂದ್ರೆ ಈಗ ಮೂರ್ನಾಲ್ಕು ದಿನದ ಹಿಂದೆ ಲಕ್ಷ್ಮೇಶ್ವರದಾಗ ಅಜ್ಜಾರ್ ಕುಮಾರಸ್ವಾಮಿ ಅಜ್ಜಾರ್ ಅಂತೇಳಿ ಅವರು ಇದು ಆ, ಬೆಂಬಲ ಕೊಟ್ಟು ಇದು ಮಾಡ್ಯಾರ.
ಉಪವಾಸ ಉಪವಾಸ ಹ್ಞೂ ಹ್ಞೂ
ಅದ್ರಂಗೆ ನಮ್ಮ ಎಲ್ಲ ಅಜ್ಜಾರು, ಎಲ್ಲ ಸ್ವಾಮಿಗಳು ಕರ್ನಾಟಕದಾದ್ಯಂತ ಎಲ್ಲ ಹೇಳ್ತೇನೆ ನಾ. ಎಲ್ಲರೂ ಯಾಕೆ ನೀವು ಬೆಂಬಲ ಕೊಡಬಾರ್ದು ರೈತರಿಗೆ ಅಂದ್ರೆ ಅವ್ರಿಗೂ ಒಂದು ಸ್ವಲ್ಪ ಚಲೋ ಆಕತಿ, ಅದ್ರಲ್ಲಿಂದ ನಿಮಗೂ ಅನುಕೂಲ ಆಕತಿ.
ರೈತರಿಗೆ?
ಯಾಕಂದ್ರೆ ನಮ್ಮ ರಾಜ್ಯ ಚಲೋ ಇತ್ತಂದ್ರೆ ನಾವು ಚಲೋ, ನಾವು ಚಲೋ ಇತ್ತಂದ್ರೆ ನಮ್ಮ ರಾಜ್ಯ ಚಲೋ, ಹೌದಲ್ರಿ?
ರೇ
ಆ ಪ್ರಕಾರ ನಮ್ಮ ಸ್ವಾಮಿಗಳಿಗೆ ಸ್ವಾಮೀಜಿಗಳಿಗೆ ನಾ ಏನು ವಿನಂತಿ ಮಾಡ್ಕೊಳೋದು ಏನಂತಂದ್ರೆ, ಎಲ್ಲ ಸ್ವಾಮಿಗಳು ಒಂದಾಗಿ ರೈತರಿಗೆ ಬೆಂಬಲ ಕೊಡ್ರಿ ಅಂಥೇಳಿ ನನ್ನೊಂದೊಂದು ಅಭಿಪ್ರಾಯ ಅದ.
ಹ್ಞೂ.
ನಮ್ಗೆ ನಂದು ಅಭಿಪ್ರಾಯ ನೀವು ಏನು ತಿಳ್ಕೊತಿರೋ ಗೊತ್ತಿಲ್ಲ, ಸಲಹೆ ಅಂತಾರ ತಿಳ್ಕೊರಿ, ಇಲ್ಲ ನನ್ನ ಮನವಿ ಅಂತಾರ ತಿಳ್ಕೊರಿ. ನೀವು ಏನಾರ ಮಾಡ್ರಿ, ಒಟ್ಟು ಬೆಂಬಲ ಕೊಡ್ರಿ ರೈತರಿಗೆ ಅಂಥೇಳಿ ನನ್ನೊಂದು ಮನವಿ ಅದ ನಿಮ್ಮ ಕಡೆ.
ತಮ್ಮ ಹೆಸರು?
ನಮ್ಮ ಹೆಸರು ನಾಗೇಶ್ ಗೀತೆ ಅಂತ.
ಹ್ಞೂ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.